ಎಲ್ರಿಗೂ welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಇದ್ರಿ, ಮಂಜಿಷ್ಟ ನೈಟ್ ಕ್ರೀಮ್ ಹೇಗೆ ಯೂಸ್ ಮಾಡೋದು ಮತ್ತು ಅದ್ರದ್ದು ಯಾಕೆ ಇನ್ನೂ ವಿಡಿಯೋ ಶೇರ್ ಮಾಡಿಲ್ಲ ಅಂತ. ಸೊ ನಮ್ಮದು ಸ್ವಲ್ಪ ಬೋಟಿಕ್ ಕೆಲಸ ಜಾಸ್ತಿ ಇರೋದ್ರಿಂದ ವಿಡಿಯೋ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಷ್ಟೇ. ಸೊ ಇವತ್ತು ಮಂಜಿಷ್ಟ ಕ್ರೀಮ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದು 50 ಗ್ರಾಮ್ಸ್ ಕ್ವಾಂಟಿಟಿನಲ್ಲಿ ಮಂಜಿಷ್ಟ ನೈಟ್ ಕ್ರೀಮ್ ಇದು, ಡೇ ಕ್ರೀಮ್ ಅಲ್ಲ. ಸೊ ಇದು ಚಾಕ್ಲೇಟ್ ಕಲರಲ್ಲಿ ಬರುತ್ತೆ ನಿಮಗೆ. ಇದು ಕ್ಯಾಪ್ ಲಿಡ್ ಕೂಡ ಇರುತ್ತೆ. ಇದು ಚಾಕ್ಲೇಟ್ ಕಲರಲ್ಲಿ ಬರುತ್ತೆ, ಲೈಟ್ ಚಾಕ್ಲೇಟ್ ಕಲರ್. ಸೊ ನೋಡಿ, ಲೈಟ್ ವೆಯ್ಟ್ ಇದೆ. ಅಪ್ಲೈ ಮಾಡೋದಕ್ಕೂ ಕೂಡ ತುಂಬಾ ಕಂಫರ್ಟಬಲ್ ಆಗಿದೆ. Non greasy formula, suit for all skin types ಅಂತ ಹೇಳ್ಬೋದು. ಸೊ ನೋಡಿ, ಎಷ್ಟು ನೀಟಾಗಿ ಅಬ್ಸಾರ್ಬ್ ಆಗುತ್ತೆ. ಸೊ ಈ ಕ್ರೀಮ್ನ ನಾನು ಇವತ್ತು ಏನೆಲ್ಲ ಬೆನಿಫಿಟ್ಸು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ನಮ್ಮ ಶಾಪಲ್ಲಿ ತುಂಬಾ ಟ್ರೆಂಡಿಂಗಲ್ಲಿ ಈಗಲೂ ಓಡ್ತಾ ಇರೋಂಥ ಸೋಪ್ ಬಂದು ಮಂಜಿಷ್ಟ ಹರ್ಬಲ್ ಸೋಪ್. ಸೊ ಇದರಲ್ಲಿ ಸಾಕಷ್ಟು ಜನ ವಿತಿನ್ 3 ಡೇಸಲ್ಲಿ ವಿಸಿಬಲ್ ರಿಸಲ್ಟ್ ಸ್ಕಿನ್ನಲ್ಲಿ ಇರೋದನ್ನು ನೋಡಿರ್ತಾರೆ. ಸೊ ಹಾಗಾಗಿ ನಮ್ಮ ಶಾಪಲ್ಲಿ ಮಂಜಿಷ್ಟ ಸೋಪು ಯಾವುದೇ ಪ್ರಾಡಕ್ಟ್ಸ್ ತಗೊಂಡ್ರು ಒಂದು ಸೋಪ್ ಅಂತೂ ಮಸ್ಟ್ ಆ್ಯಂಡ್ should ತಗೋತಾರೆ. ಮತ್ತು ರಿಪೀಟೆಡ್ ಆರ್ಡರ್ಸು 5 ಸೋಪು, 10 ಸೋಪು ಈ ಥರ ಎಲ್ಲ ಬರ್ತಾ ಇದೆ. So thank you so much. So ಮಂಜಿಷ್ಟದಲ್ಲೇ ನಿಮಗೆ ಬೇರೆ ಪ್ರಾಡಕ್ಟ್ಸ್ ಬೇಕು ಅಂತ ಕೇಳಿದವರು ತುಂಬ ಜನ ಇದ್ದೀರಾ. ಸೊ ನಮ್ಮ ಶಾಪಲ್ಲಿ ಒಂದು ಮಂತ್ ಹಿಂದೆ ನಾವು ಮಂಜಿಷ್ಟ ನೈಟ್ ಕ್ರೀಮ್ನ ಇಂಟ್ರೊಡ್ಯೂಸ್ ಮಾಡಿದ್ದು. ಸೊ ನೋಡ್ಬೋದು, ಈ ಥರ ಪ್ಯಾಕೇಜಿಂಗಲ್ಲಿ ಬರುತ್ತೆ. ಸೊ ಇದನ್ನು ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ, ಮತ್ತು ಇವಾಗ ಆಲ್ರೆಡಿ ಸ್ಮಾಲ್ ಕ್ರೀಮ್ ಯೂಸ್ ಮಾಡ್ತಾ ಇರೋರು, ಡೇ ಕ್ರೀಮ್ ಯೂಸ್ ಮಾಡ್ತಾ ಇರೋರು, ಅಂಥವರೆಲ್ಲ ಇದನ್ನು ನೀವು ಯೂಸ್ ಮಾಡ್ಬೋದು. ಮಲಗೋದಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡಿ ಅಪ್ಲೈ ಮಾಡೋದು, ಅಥವಾ ನೀವು ಸಂಜೆ ಹೊರಗಡೆಯಿಂದ ಬಂದು ಫೇಸ್ ವಾಶ್ ಮಾಡ್ತೀರಾ ಅಂದರೆ ಮಾಯ್ಶ್ಚರೈಸರ್ ಯೂಸ್ ಮಾಡಿ ಆಮೇಲೆ ಕ್ರೀಮ್ ಯೂಸ್ ಮಾಡಬೇಕು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಏನಪ್ಪ ಬೆನಿಫಿಟ್ಸ್ ಅಂತಂದರೆ, ಈ ಸೋಪ್ ಜೊತೆಗೆ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಎರಡನ್ನೂ ಜೊತೆಯಲ್ಲಿ ಯೂಸ್ ಮಾಡೋದ್ರಿಂದ ಬೆಸ್ಟ್ ರಿಸಲ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಮೇನ್ಲಿ ಫಾರ್ ಪಿಗ್ಮೆಂಟೇಷನ್, ಬಂಗಿನ ಸಮಸ್ಯೆ ಏನಿರುತ್ತೆ ಅದಕ್ಕೋಸ್ಕರ ಯೂಸ್ ಮಾಡಿದ್ರೆ ಬೇಗ ಕ್ಯೂರ್ ಆಗುತ್ತೆ. ಜೊತೆಗೆ ಪಿಂಪಲ್ ಮಾರ್ಕ್ಸ್ ಹಾಗೆ ಆ್ಯಕ್ನೆ ಸ್ಕಾರ್ಸ್ ಮತ್ತು ಮೆಲಸ್ಮಾ ಏನಿರುತ್ತೆ ಅದು ಕೂಡ ಇದರಲ್ಲಿ 101% ಕ್ಯೂರ್ ಆಗುತ್ತೆ. ಜೊತೆಗೆ ಓಪನ್ ಪೋರ್ಸ್ ಸಮಸ್ಯೆ ಇರೋರಿಗೆ ಕ್ಲಾಗ್ಸ್ ಕ್ಲಿಯರ್ ಆಗಿ ಓಪನ್ ಪೋರ್ಸ್ ಕೂಡ ಕ್ಯೂರ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ ಕ್ರೀಮ್ ಅಂತ ಹೇಳ್ಬೋದು. ಸೊ ಫ್ರೆಶ್ ಬ್ಯಾಚ್ ಮಾತ್ರ ಅವೈಲೇಬಲ್ ಇದೆ. ಇದೇನಪ್ಪ ಅಂದರೆ ನಾವು ತಯಾರು ಮಾಡಿ 3 ಮಂತ್ಸ್ ಮಾತ್ರ ನಾವು ಈ ಕ್ರೀಮ್ನ ಏನು ಯೂಸ್ ಮಾಡೋದಕ್ಕೆ ಸಜೆಸ್ಟ್ ಮಾಡ್ತೀವಿ. ಸೊ ಹಂಗಾಗಿ ನಮಗೆ ಆರ್ಡರ್ಸು ಹೆಂಗೆ ಬರುತ್ತೋ ನೋಡಿಕೊಂಡು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿಸಿ ನಿಮಗೆ ಸೇಲ್ ಮಾಡೋವಂಥದ್ದು. ತುಂಬ ಏನು ಹೈ ರಿಸಲ್ಟ್ ಇರುವಂಥ ಕ್ರೀಮ್ ಇದು. ಸೊ ಮಂಜಿಷ್ಟ ಬ್ಯೂಟಿ ಬೆನಿಫಿಟ್ಸ್ ಏನು ಅನ್ನೋದನ್ನು ನೀವು ಗೂಗಲ್ ಸರ್ಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ಆನಂತರ ನೀವು ಇದನ್ನು ಬೈ ಮಾಡಿ ಅಂತ ಹೇಳ್ತೀನಿ. ಸೊ ಇದ್ರ ಜೊತೆ must and should highly recommend ಮಾಡೋದು ಮಂಜಿಷ್ಟ ಸೋಪ್. ಇದರಲ್ಲಿ ಎಷ್ಟು ಸಾರಿ ಫೇಸ್ ವಾಶ್ ಮಾಡಬೇಕು ಅಂತ ಕೇಳ್ತಾರೆ. ಯಾವುದೋ ಇನ್ಸ್ಟಾಗ್ರಾಮ್ ವಿಡಿಯೋ ವೈರಲ್ ಆಗಿ 5 ಸರಿ ಒಟ್ಟಿಗೆ ತೊಳಿಬೇಕಂತ ಕೇಳ್ತಾರೆ. <laughs> ಹಂಗೆಲ್ಲ ಏನಿಲ್ಲ. 5 ಸರಿ ಏನಾದರೂ ನೀವು ತೊಳೆದ್ರೆ ನಿಮ್ಮ ಸ್ಕಿನ್ನಲ್ಲಿ ಇರುವಂಥ pH balance ಕಡಿಮೆ ಆಗುತ್ತೆ. ಹಾಗಾಗಿ ಸ್ಕಿನ್ ಡ್ರೈ ಔಟ್ ಆಗೋದಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಈ ಸರಿ ಆ ಸರಿ ಎಲ್ಲ ಏನು ಬೇಡ, ಬೆಳಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ತೊಳೆದ್ರೆ ಸಾಕು. ಅಥವಾ ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ಯಾವಾಗ ಫೇಸ್ ವಾಶ್ ಮಾಡ್ತೀರಾ ಅವಾಗ ಇದನ್ನು ಯೂಸ್ ಮಾಡಿದ್ರೆ ಸಾಕು. ಸೊ ಇನ್ನೇನು ಎಕ್ಸ್ಟ್ರಾ ಮಾಡಬೇಕು ಅನ್ನೋದೆಲ್ಲ ಏನಿಲ್ಲ. ಸೊ ಈ ಒಂದು ಕಾಂಬೋನ ನೀವು ಯೂಸ್ ಮಾಡಿದರೆ ಪಿಗ್ಮೆಂಟೇಷನ್ ಹಾಗೆ ಸ್ಕಿನ್ನಲ್ಲಿ ಪಿಂಪಲ್ಸ್ ಆಗಿರುತ್ತಲ್ಲ, ಅದ್ರ ಪ್ರಾಬ್ಲಮ್ಸ್ ಎಲ್ಲ ಕಂಪ್ಲೀಟ್ ಕ್ಯೂರ್ ಆಗುತ್ತೆ. ಜೊತೆಗೆ ಈ ಒಂದು ಸೋಪ್ನ ಫೀಡ್ಬ್ಯಾಕ್ ಬೇಕಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಮೆಸೇಜ್ ಮಾಡಿ. ನಾನು ಆದಷ್ಟು ನಿಮಗೆ ತುಂಬ ಇದೆ ಈ ಸೋಪ್ದು, ನಾನು ವಾಟ್ಸಪ್ಪಲ್ಲಿ ಯಾರೆಲ್ಲ ಇದ್ದಾರೆಲ್ಲ ನೋಡ್ತಾ ಇರ್ತಾರೆ. ಡೈಲಿ ಒಂದು 5-6 ಜನ ಆದರೂ ಇದಕ್ಕೆ ಫೀಡ್ಬ್ಯಾಕ್ ಕಳಿಸ್ತಾ ಇರ್ತಾರೆ. ಸೊ ಪಾಸಿಟಿವ್ ರೆಸ್ಪಾನ್ಸೇ ತುಂಬ ಜನ ಕಳಿಸ್ತಾ ಇರೋದ್ರಿಂದ ಅದನ್ನು ನಾನು ಶೇರ್ ಮಾಡ್ತಾನೆ ಇರ್ತೀನಿ. ಸೊ ನಿಮಗೂ ಏನಾದರೂ ನೋಡಬೇಕಂತ ಇದ್ದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಿಮಗೂ ಕೂಡ ನಾನು ಕಸ್ಟಮರ್ ಫೀಡ್ಬ್ಯಾಕ್ನ ಶೇರ್ ಮಾಡ್ತೀನಿ. ಸೊ ಇದರಲ್ಲಿ ನಿಮಗೆ ಈ ಕಾಂಬೋ ಬೇಕು ಅಂದರೆ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಪ್ಲೇಸ್ ಮಾಡಿ. ಇದರಲ್ಲಿ online delivery, sorry, online payment ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ. ಮತ್ತು ನಿಮಗೆ ಏನಾದರೂ ಪ್ರಾಡಕ್ಟ್ ರೀಪ್ಲೇಸ್ಮೆಂಟ್ ಅಥವಾ ಮಿಸ್ಸಿಂಗ್ ಪ್ರಾಡಕ್ಟ್ ಇದೆ ಅಂದರೆ ನೀವು must and should product open ಮಾಡುವಾಗ ಪ್ಯಾಕೇಜಿಂಗ್ ಓಪನಿಂಗ್ ವಿಡಿಯೋ ಇರಲೇಬೇಕು ಮಸ್ಟ್ ಆ್ಯಂಡ್ should. ನಾವು ತಗೊಳ್ಳಿಲ್ಲ, ನಮ್ಮ ಮನೇಲಿ ಬೇರೆ ಯಾರೋ ಇದ್ದರು, ಮಕ್ಕಳಿದ್ರು, ಇದೆಲ್ಲ ನಾನು ಕೇಳ್ಬೋದು. ಬಟ್ ಪೋಸ್ಟ್ ಆಫೀಸಲ್ಲಾಗಲಿ ನಮ್ಮ ಕೊರಿಯರ್ ಪಾರ್ಟ್ನರ್ ಆಗಲಿ ಯಾರೂ ಕೇಳೋದಕ್ಕೆ ರೆಡಿ ಇರಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, must and should opening video ಇರಲೇಬೇಕು. And yes, thanks for watching. ನಮಸ್ಕಾರ.